ಕುಟುಂಬ ರಾಜಕಾರಣವನ್ನ ಮೀರಿ ಇವತ್ತಿನ ರಾಜಕಾರಣವೇ ಸಾಧ್ಯವಿಲ್ಲವೇನೋ ಅನ್ನೋ ಪರಿಸ್ಥಿತಿ ಇದೆ. ರಾಷ್ಟ್ರಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕುಟುಂಬ ರಾಜಕಾರಣದ ಛಾಯೆ ಧಾಳಾಗೆ ಇದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಮಟ್ಟಿಗೆ ಈ ಕುಟುಂಬ ರಾಜಕಾರಣದ ಪ್ರಭಾವ ಹೇಗಿದೆ? ಪ್ರಭಾವಿ ರಾಜಕಾರಣಿಗಳ ಕುಟುಂಬ ಸದಸ್ಯರನ್ನ ಬಿಟ್ಟುಕೊಡಲಾರದ ಪರಿಸ್ಥಿತಿಯಲ್ಲಿ ಹೇಗೆ ವಿವಿಧ ಪಕ್ಷಗಳು ಸಿಕ್ಕಾಕೊಂಡಿವೆ? ಇಂತಹ ಒತ್ತಡ ಮತ್ತು ಒತ್ತಾಯಗಳು ತರಬಹುದಾದಂತ ಪರಿಣಾಮ ಏನಿರಬಹುದು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಕುಟುಂಬ ರಾಜಕಾರಣ ಅಂದ ತಕ್ಷಣ ಸೀದಾ ಎಲ್ಲರ ಗಮನ ಹರಿಯೋದು ದೇವೇಗೌಡರ ಕುಟುಂಬದ ಕಡೆಗೆ. ಅವರ ಪಕ್ಷವನ್ನ ಅಪ್ಪ ಮಕ್ಕಳ ಪಕ್ಷ ಅಂತಾನೆ ಲೇವಡಿ ಮಾಡ್ತಾ ಬರಲಾಗಿದೆ. ಮೊದಲಾದ್ರೆ ದೇವೇಗೌಡರು, ಅವ್ರ ಮಕ್ಕಳಾದ ಕುಮಾರಸ್ವಾಮಿ ಮತ್ತು ರೇವಣ್ಣ ಈ ಮೂವರೇ ಮುಖ್ಯ ಆಗಿದ್ರು. ಈಗ ದೇವೇಗೌಡರ ಇಬ್ಬರು ಸೊಸೆಯಂದಿರು ಮತ್ತು ಇಬ್ಬರು ಮೊಮ್ಮಕ್ಕಳು ರಾಜಕಾರಣದಲ್ಲಿದ್ದಾರೆ. ಈ ಬಾರಿ ದೇವೇಗೌಡರ ಅಳಿಯ ಕೂಡ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗೆ ಅವರ ಕುಟುಂಬ ರಾಜಕಾರಣದ ಕೊಂಬೆಗಳು ವಿಶಾಲವಾಗಿ ಚಾಚಿಕೊಳ್ತಾನೆ ಇದೆ. ಹಾಗಂತ ಕುಟುಂಬ ರಾಜಕಾರಣ ಅನ್ನೋದು ಕರ್ನಾಟಕದಲ್ಲಿ ಜೆಡಿಎಸ್ಗೆ ಮಾತ್ರ ಸೀಮಿತವಾಗಿದೆ ಅಂತೇನೂ ಇಲ್ಲ. ಆ ಪಕ್ಷಕ್ಕಿಂತಲೂ ಹೆಚ್ಚಾಗಿಯೇ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಕುಟುಂಬ ರಾಜಕಾರಣದ ನೆರಳು ಕಾಣಿಸ್ಕೊಳ್ತಾ ಇದೆ. ಕರ್ನಾಟಕ ಬಿಜೆಪಿಯಲ್ಲಿ ಯಡಿಯೂರಪ್ಪ ಕುಟುಂಬದ ಹಿಡಿತ ಈಚಿನ ವರ್ಷಗಳಲ್ಲಂತೂ ತೀವ್ರವಾಗಿರೋದು ಆ ಪಕ್ಷದವರಿಂದಲೇ ಭಾರಿ ಟೀಕೆಗೆ ಒಳಗಾಗ್ತಿರೋದನ್ನು ಗಮನಿಸಬಹುದು. ಹಾಗೇನೆ ಕಾಂಗ್ರೆಸ್ನಲ್ಲಿ Mallikarjun Kharge, Siddaramaiah, DK Shivakumar, MB Patil, Ramalinga Reddy, Shamanur ಹೀಗೆ ಕುಟುಂಬದ ಹಿಡಿತಾ ಇದೆ. ಅಷ್ಟಕ್ಕೆ ಸೀಮಿತವಾಗದೆ ಜಾರಕಿಹೊಳಿ ಕುಟುಂಬ, ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಕೂಡ ಕಾಂಗ್ರೆಸ್ನೊಳಗೆ ಪ್ರಬಲ ಆಗಿರೋದನ್ನ ನಾವು ಗಮನಿಸಬಹುದು. ಮಕ್ಕಳು, ಸಹೋದರರು, ಸಹೋದರರ ಮಕ್ಕಳು, ಕಡೆಗೆ ಅಳಿಯಂದ್ರು ಕೂಡ ಈ ವಿವಿಧ ಕುಟುಂಬಗಳಿಂದ ರಾಜಕೀಯಕ್ಕೆ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಕುಟುಂಬ ರಾಜಕಾರಣದ ನೆರಳು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ದೊಡ್ಡ ಮಟ್ಟದಲ್ಲಿ ಕಾಣಿಸಿಕೊಂಡಿದೆ. ಮೊದಲು ಈವರೆಗೆ ಘೋಷಣೆಯಾಗಿರುವ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿಯನ್ನ ಗಮನಿಸೋಣ. ಬಿಜೆಪಿ ಕರ್ನಾಟಕದ 20 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಪ್ರಕಟ ಮಾಡಿದೆ. ಅವರಲ್ಲಿ ಕುಟುಂಬ ರಾಜಕಾರಣದ ಹಿನ್ನೆಲೆ ಉಳ್ಳವರು BY Raghavendra, ಶಿವಮೊಗ್ಗದಿಂದ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಇವರು ಯಡಿಯೂರಪ್ಪನವರ ಪುತ್ರ. ಎರಡನೇದಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಚಿಕ್ಕೋಡಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇವರ ಪತ್ನಿ ಶಶಿಕಲಾ ಜೊಲ್ಲೆ ಮಾಜಿ ಸಚಿವೆ. ಉಮೇಶ್ ಜಿ ಜಾಧವ್ ಅವರು ಕಲಬುರಗಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇವರ ಪುತ್ರ ಅವಿನಾಶ್ ಜಾಧವ್ ಕೂಡ ರಾಜಕೀಯದಲ್ಲಿದ್ದಾರೆ. ಇನ್ನು ಗಾಯತ್ರಿ ಸಿದ್ದೇಶ್ವರ್ ಅವರು ದಾವಣಗೆರೆಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇವರ ಪತಿ GM Siddeshwar ಸಂಸದರಾಗಿದ್ರು. ಈ ಬಾರಿ ಅವರಿಗೆ ಟಿಕೆಟ್ ಕೈ ತಪ್ಪಿದ್ರೂ ಕೂಡ ಪತ್ನಿಗೆ ಅವಕಾಶ ಸಿಗೋದ್ರೊಂದಿಗೆ ಕುಟುಂಬದ ಹಿಡಿತವೇ ಮುಂದುವರೆದಂತಾಗಿದೆ. ಡಾಕ್ಟರ್ CN Manjunath Bengaluru ಗ್ರಾಮಾಂತರದಿಂದ ಕಣದಲ್ಲಿದ್ದಾರೆ. ಇವರು ದೇವೇಗೌಡರ ಅಳಿಯ. ಆದರೆ ಅವರ ರಾಜಕೀಯ ಪ್ರವೇಶ ಮಾತ್ರ ಬಿಜೆಪಿಯಿಂದ ಸ್ಪರ್ಧೆ ಮಾಡೋದ್ರೊಂದಿಗೆ ಆಗ್ತಾ ಇದೆ. ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣದಿಂದ ಕಣದಲ್ಲಿದ್ದಾರೆ. ಬಿಜೆಪಿ ನಾಯಕ ಶಾಸಕ ರವಿ ಸುಬ್ರಹ್ಮಣ್ಯ ಅವರ ಅಣ್ಣನ ಮಗ. ಕಳೆದ ಬಾರಿ ದಿವಂಗತ ಅನಂತಕುಮಾರ್ ಪತ್ನಿ ತೇಜಸ್ವಿನಿ ಟಿಕೆಟ್ ಆಕಾಂಕ್ಷಿ ಆಗಿದ್ರೂ ಕೂಡ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕೋದಿಲ್ಲ ಅಂತ ಟಿಕೆಟ್ ಅನ್ನ ನಿರಾಕರಣೆ ಮಾಡಲಾಯಿತು. ಆದರೆ ಕೊನೆಗೆ ಬಿಜೆಪಿ ನಾಯಕನ ಸಂಬಂಧಿಗೆ ಟಿಕೆಟ್ ಕೊಡಲಾಗಿತ್ತು. ಈಗ ಮತ್ತೆ ಅವಕಾಶ ಸಿಕ್ಕಿದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನ ಗಮನಿಸಿದ್ರೆ ಅಲ್ಲಿ ಕುಟುಂಬ ರಾಜಕಾರಣಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮಣೆ ಹಾಕಿರೋದು ಸ್ಪಷ್ಟವಾಗ್ತಿದೆ. ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಹಂಚಿಕೆಯಲ್ಲಿ ಕುಟುಂಬದ ಬಲೆಯೊಳಗೆ ಸಿಲುಕ್ಬಿಟ್ಟಿದೆ. ಸಚಿವರ ಮಕ್ಕಳು, ಪತ್ನಿ, ಸಂಬಂಧಿ, ಸಹೋದರಿ, ಸಹೋದರರಿಗೆ ಟಿಕೆಟ್ ಕೊಡಲಾಗಿರೋದೇ ಹೆಚ್ಚು. ಈಗಾಗಲೇ ಒಟ್ಟು 24 ಕ್ಷೇತ್ರಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳ ಘೋಷಣೆಯಾಗಿದೆ. 5 ಸಚಿವರ ಮಕ್ಕಳಿಗೆ ಇದರಲ್ಲಿ ಮಣೆ ಹಾಕಲಾಗಿದೆ. ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ, ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮೃಣಾಲ್ ಹೆಬ್ಬಾಳ್ಕರ್, ಚಿಕ್ಕೋಡಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ, ಬೆಂಗಳೂರು ದಕ್ಷಿಣದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿ, ಬಾಗಲಕೋಟೆಯಲ್ಲಿ ಸಚಿವ ಶಿವಾನಂದ್ ಪಾಟೀಲ್ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಉಳಿದಂತೆ ಕುಟುಂಬ ರಾಜಕಾರಣದ ಹಿನ್ನೆಲೆ ಇರುವ ಅಭ್ಯರ್ಥಿಗಳು ಅಂತಂದ್ರೆ ಡಿಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರದಿಂದ ಕಣದಲ್ಲಿದ್ದಾರೆ. ಇವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸಹೋದರ. ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿ ಇವರು ಕಲಬುರಗಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ, ಹಾಗೆಯೇ ಪ್ರಿಯಾಂಕ್ ಖರ್ಗೆ ಅವರ ಬಾಮೈದ. ರಾಜಶೇಖರ್ ಹಿಟ್ನಾಳ್ ಇವರು ಕೊಪ್ಪಳದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ. ಪ್ರಭಾವತಿ ಮಲ್ಲಿಕಾರ್ಜುನ್ ದಾವಣಗೆರೆಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇವರು ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ, ಜೊತೆಗೆ ಸಚಿವ SS Mallikarjun ಅವರ ಪತ್ನಿ. ಮನ್ಸೂರ್ ಖಾನ್ ಅವರು ಬೆಂಗಳೂರು ಸೆಂಟ್ರಲ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಮಾಜಿ ಸಚಿವ ರೆಹಮಾನ್ ಖಾನ್ ಅವರ ಪುತ್ರ. ಗೀತಾ ಶಿವರಾಜ್ ಕುಮಾರ್ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಸಚಿವ ಮಧು ಬಂಗಾರಪ್ಪ ಅವರ ಸಹೋದರಿ. ಶ್ರೇಯಸ್ ಪಟೇಲ್ ಹಾಸನದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಮಾಜಿ ಸಂಸದ ದಿವಂಗತ ಪುಟ್ಟಸ್ವಾಮಿಗೌಡರ ಮೊಮ್ಮಗ. ವೆಂಕಟರಮಣೇಗೌಡ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡ ಅವರ ಸಹೋದರ. ಅಂದ್ರೆ ಟಿಕೆಟ್ ಘೋಷಣೆಯಾಗಿರುವ 24 ಕ್ಷೇತ್ರಗಳಲ್ಲಿ 13 ಕಡೆ ರಾಜಕಾರಣಿಗಳ ಕುಟುಂಬದ ಸದಸ್ಯರೇ ಅಭ್ಯರ್ಥಿಗಳಾಗಿದ್ದಾರೆ. ಹೀಗೆ ಕುಟುಂಬ ರಾಜಕಾರಣ ಅಂದ ತಕ್ಷಣ ಜೆಡಿಎಸ್ ಅನ್ನೇ ಜರಿತಾ ಇದ್ದ ಪಕ್ಷಗಳೆರಡು ಕುಟುಂಬ ರಾಜಕಾರಣವನ್ನ ಮೀರಲಾರದ ಸ್ಥಿತಿಯಲ್ಲಿವೆ ಅಥವಾ ಅದಕ್ಕಿಂತ ಹೆಚ್ಚಾಗಿ ಕುಟುಂಬ ರಾಜಕಾರಣಕ್ಕೇನೆ ಮಣೆ ಹಾಕ್ತಿವೆ. ಬಿಜೆಪಿಯಲ್ಲೂ ಕುಟುಂಬ ರಾಜಕಾರಣದ ವಿಚಾರವಾಗಿ ಆ ಪಕ್ಷದ ನಾಯಕರೇ ರೋಸ್ ಹೋಗಿ ತೊಡಗಿದ್ದಾರೆ. ಅದರಲ್ಲೂ ಕೂಡ ಈಶ್ವರಪ್ಪ, ಸದಾನಂದಗೌಡ ಸೇರಿದಂತೆ ಹಲವು ನಾಯಕರು ಬಿಎಸ್ವೈ ಕುಟುಂಬ ರಾಜಕಾರಣವನ್ನ ಬಹಿರಂಗವಾಗಿಯೇ ಟೀಕಿಸುತ್ತಿದ್ದಾರೆ. ಅಲ್ಲಿ ಕುಟುಂಬ ರಾಜಕಾರಣ ವಿಚಾರ ತೀವ್ರ ಚರ್ಚೆಗೆ ಒಳಗಾಗಿರೋದು ಯಡಿಯೂರಪ್ಪ ಪುತ್ರ ವಿಜೇಂದ್ರ ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ಕೊಟ್ಟ ಬಳಿಕ. ಯಡಿಯೂರಪ್ಪ ಕುಟುಂಬವನ್ನ ಸದಾ ಕೆಣಕ್ತಾನೆ ಇರುವ ಬಿಜೆಪಿಯ ಮತ್ತೋರ್ವ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ಈ ಚುನಾವಣೆ ಬಳಿಕ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ಹೊಂದಾಣಿಕೆ ರಾಜಕಾರಣ ಅಂತ್ಯ ಆಗತ್ತೆ, ಜೂನ್ ಜುಲೈವರೆಗೆ ಕಾದು ನೋಡಿ, ಜುಲೈನಲ್ಲಿ ಬಿಜೆಪಿಯಲ್ಲಿ ಹೊಸ ಯುಗ ಆರಂಭವಾಗತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಯಡಿಯೂರಪ್ಪ ಮೇಲೆ ಸಿಟ್ಟಾಗಿರುವ ಈಶ್ವರಪ್ಪ ಅವರು ಕೂಡ ಚುನಾವಣೆ ನಂತರ ವಿಜಯೇಂದ್ರ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕಳೆದುಕೊಳ್ತಾರೆ ಅಂತಾನೆ ಹೇಳ್ತಿದ್ದಾರೆ. ಬಿಜೆಪಿ ತಾನು ಸದಾ ಕುಟುಂಬ ರಾಜಕಾರಣದ ವಿರುದ್ಧ ಇರುವ ಪಕ್ಷ ಅಂತ ಹೇಳ್ಕೊಳ್ಳುತ್ತೆ. ಕುಟುಂಬ ರಾಜಕಾರಣವನ್ನ ತಮ್ಮ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪದೇ ಪದೇ ಉಲ್ಲೇಖ ಮಾಡ್ತಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಆಡ್ಕೊಳ್ಳೋದಕ್ಕಾಗಿಯೇ ಅವರು ಕುಟುಂಬ ರಾಜಕಾರಣ ವಿಚಾರವನ್ನ ಎಳೆದು ಎಳೆದು ತರ್ತಾರೆ. ಆದ್ರೆ ಬಿಜೆಪಿಯಲ್ಲಿ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕುಟುಂಬ ರಾಜಕಾರಣದ ಹಿಡಿತ ಸಾಕಷ್ಟಿದೆ. ಕಾಂಗ್ರೆಸ್ ನಾಯಕರು ಈಗ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಬಿಜೆಪಿಯನ್ನ ಟೀಕೆ ಮಾಡ್ತಿದ್ದಾರೆ. ಹಿಪಾಕ್ರಸಿಗೆ ಮತ್ತೊಂದು ಹೆಸರೇ ಮೋದಿ. ಶಿವಮೊಗ್ಗದಲ್ಲಿ ವೇದಿಕೆ ಮೇಲೆ ಯಡಿಯೂರಪ್ಪನವರನ್ನ ಕೂರಿಸಿಕೊಂಡು ಆ ಕಡೆ ಅಭ್ಯರ್ಥಿಯಾಗಿರುವ ದೊಡ್ಡ ಮಗ, ಈ ಕಡೆ ರಾಜ್ಯಾಧ್ಯಕ್ಷನಾದ ಚಿಕ್ಕ ಮಗನನ್ನ ಕೂರಿಸ್ಕೊಂಡಿದ್ದ ಮೋದಿ ಅವರೇ, ನಿಮ್ಮ ಡೋಂಗಿತನ ಬಯಲಾಗಿದೆ. ನಿಮ್ಮ ಟೆಲಿಪ್ರಾಂಪ್ಟರ್ನಿಂದ ಕುಟುಂಬ ರಾಜಕೀಯ ಅನ್ನೋ ಪದವನ್ನ ಅಳಿಸ್ಬಿಡಿ ಅಂತ ಕಾಂಗ್ರೆಸ್ ಲೇವಡಿ ಮಾಡಿದೆ. ನರೇಂದ್ರ ಮೋದಿ ಅವರೇ, ರಾಜ್ಯ ಬಿಜೆಪಿಗೆ BSY and sons party ಅಂತ ನಾಮಕರಣ ಮಾಡಬಿಡಿ ಅಂತಾನು ಕಾಂಗ್ರೆಸ್ ಟೀಕಿಸಿದೆ. ಆದ್ರೆ ಈಗ ತನ್ನ ಅಭ್ಯರ್ಥಿಗಳ ಪಟ್ಟಿ ಮೂಲಕ ಕಾಂಗ್ರೆಸ್ ಕೂಡ ಕುಟುಂಬ ರಾಜಕಾರಣದ ಒತ್ತಾಯವನ್ನ ಮೀರಲಾಗದ ಅವಸ್ಥೆಯನ್ನ ತೋರಿಸ್ಕೊಂಡಂತಾಗಿದೆ. ಇಲ್ಲೊಂದು ವ್ಯಂಗ್ಯ ಅಂತಂದ್ರೆ, ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಅದೇ ಅದರ ವಿಶೇಷತೆ ಅನ್ನುವಂತೆ ಹೊತ್ಕೊಂಡಿರುವ ಜೆಡಿಎಸ್ ಈ ಬಾರಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಬಹುಶಃ ಎರಡೇ ಸೀಟ್ಗಳಲ್ಲಿ ಕಣಕ್ಕಿಳಿಯುವ ಸ್ಥಿತಿಗೆ ಬಂದ್ಮುಟ್ಟಿದೆ. ಆ ಎರಡರಲ್ಲಿ ಒಂದು ಕಡೆ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿಯೋ ಸುದ್ದಿ ಇದೆ. ಮತ್ತೊಂದು ಕ್ಷೇತ್ರದಲ್ಲಿ ರೇವಣ್ಣನವರ ಪುತ್ರ ಪ್ರಜ್ವಲ್ ರೇವಣ್ಣ ಸ್ಪರ್ಧೆಗೆ ಮೈತ್ರಿ ಪಕ್ಷ ಬಿಜೆಪಿ ನಾಯಕರಿಂದಲೇ ವಿರೋಧ ಇದೆಯಂತೆ. ಅದೇನೇ ಇದ್ರೂ ದೇವೇಗೌಡರ ಮೊಮ್ಮಕ್ಕಳನ್ನ ಗೆಲ್ಸೋಕೆ ಜೆಡಿಎಸ್ ಕಾರ್ಯಕರ್ತರು ಬೆವರಿಳಿಸಬೇಕಿದೆ. ಕರ್ನಾಟಕದಲ್ಲಿ ಜೆಡಿಎಸ್ ವಿರುದ್ಧ ಕುಟುಂಬ ರಾಜಕಾರಣದ ಆರೋಪ ಕೇಳಿ ಬರ್ತಾ ಇತ್ತು. ಆದರೆ ಅದೇ ಆರೋಪ ಮಾಡುವ ಇತರೆ ಪಕ್ಷಗಳು ಅದೇ ಹಾದಿಯಲ್ಲೇ ಸಾಗಿವೆ. ರಾಜ್ಯ ರಾಜಕಾರಣದಲ್ಲಿ ವಂಶ ಪಾರಂಪರ್ಯ ರಾಜಕಾರಣ ಬೆಳೀತಾನೇ ಇದೆ. ಕಾರ್ಯಕರ್ತರು ಹಗಲೂ ರಾತ್ರಿ ದುಡಿಯೋದು, ಕುಟುಂಬ ರಾಜಕಾರಣದ ಕುಡಿಗಳು ದಿಢೀರನೆ ಬಂದು ಅಧಿಕಾರ ಅನುಭವಿಸೋದು. ಈ ಕೆಟ್ಟ ಸಂಪ್ರದಾಯಕ್ಕೆ ಕೊನೆ ಯಾವಾಗ? ಇದೇ ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.